ಮಹಿಳಾ ದಿನಾಚರಣೆಗೆ ಎಲ್ಲರಿಗೂ ಕೂಡ ಶುಭಾಶಯಗಳು. ನಾನು ಒಂದು ನಿಮಿಷ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಡಿ ಅಂತ ಅಂದ್ಬಿಟ್ಟು ದಿನೇಶ್ ಕುಮಾರ್ನ ಕೇಳಿದೆ, ಅದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ, ತುಂಬ thanks ಅದಕ್ಕೆ. ನಾವು ಸಾಮಾನ್ಯವಾಗಿ ಹೆಣ್ಣು ಅಂದ ತಕ್ಷಣ ಪ್ರೇಮಮಯಿ, ಕರುಣಾಮಯಿ, ತಂದೆ ಮಕ್ಕಳ ತಬ್ಬಿದಾಕೆ, ಮನೆ ಬೆಳಕು, ಮನೆ ಶಕ್ತಿ, ಅವಳಿಲ್ಲದೆ ಹೋದ್ರೆ ಮನೆನೇ ನಡೆಯಲ್ಲ ಅನ್ನೋ ಎಷ್ಟೋ ಈ ರೀತಿ ಫ್ಲವರಿಶ್ ಲ್ಯಾಂಗ್ವೇಜಲ್ಲಿ ಅವಳ ನಿಜವಾದಂಥ ಒಂದು ಸಮಸ್ಯೆಯನ್ನು ನಾವು ಮರ್ತು ಬಿಡ್ತೀವಿ ಪೂರ್ತಿ. ನಾನು ಹೇಳ್ತಾ ಇರೋದು ಇದೆಲ್ಲವೂ ಅವಳು ಆಗಬೇಕು ಅಂತಂದ್ರೆ ಅವಳ ಆರೋಗ್ಯವನ್ನು ಮನೆಯವರು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಅವಳ ಆರೋಗ್ಯವನ್ನು ಗಮನದಲ್ಲಿ ಇಟ್ಕೊಳ್ಬೇಕು. ಅವಳು ಅವಳ ಜೀವನದಲ್ಲಿ ಅವಳು ನಡೆಯುವಂಥ ಅವಳ ವಯಸ್ಸಿಗೆ ತಕ್ಕಂತೆ ಅವಳು ಅನುಭವಿಸುವಂಥ ಯಾತನೆಗಳ ಬಗ್ಗೆ ಗಂಡನಿಗೂ ಗೊತ್ತಿರಬೇಕು, ಗಂಡು ಮಕ್ಳಿದ್ರೆ ಗಂಡು ಮಕ್ಳಿಗೂ ಗೊತ್ತಿರಬೇಕು, ಹೆಣ್ಮಕ್ಳಿದ್ರೆ ಹೆಣ್ಮಕ್ಳಿಗೂ ಗೊತ್ತಿರಬೇಕು, ಮನೆಯಲ್ಲಿ ಎಲ್ಲರಿಗೂ ಕೂಡ ಗೊತ್ತಿರಬೇಕು. ಇತ್ತೀಚೆಗೆ ನೀವು ನೋಡ್ತಾ ಇದ್ದೀರಾ, ಬ್ರೆಸ್ಟ್ ಕ್ಯಾನ್ಸರ್ ಮತ್ತು ಸರ್ವಿಕಲ್ ಕ್ಯಾನ್ಸರ್ ಕಾಮನ್ ಆಗಿ ತುಂಬಾ ಹೆಸರಾಗಿ ಅದು ಹರಡ್ತಾ ಇದೆ ಪೂರ್ತಿಯಾಗಿ. ಅದನ್ನ ನಾವು ಜೊತೆಗೆ ಅದ್ರ ಜೊತೆಗೆ ಬೇರೆ ಇನ್ನೊಂದಿದೆ, ಇವನ್ನೆಲ್ಲವನ್ನೂ ಕೂಡ ಫಸ್ಟೇ ನಾವು ಐಡೆಂಟಿಫೈ ಮಾಡ್ಕೊಂಡ್ರೆ ಅವಳ ಆರೋಗ್ಯನೂ ಚೆನ್ನಾಗಿರುತ್ತೆ, ಜೊತೆಗೆ ಮನೆಯ ಬೆಳಕು, ಮನೆ ಕರುಣಾಮಯಿ ಎಲ್ಲರೂ ಚೆನ್ನಾಗಿರ್ತಾರೆ ಪೂರ್ತಿ. ಇದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ ವರ್ಷಕ್ಕೊಂದ್ಸಲಿ, ಅಟ್ಲೀಸ್ಟ್ ವರ್ಷಕ್ಕೆ ಒಂದೇ ಒಂದು ಸಲಿ, ಇಲ್ಲ ಅವಳ ಹುಟ್ಟಿದ ಹಬ್ಬದ ದಿನ, ಇಲ್ಲ ನೀವೇನು ಅಂತಾರಾಷ್ಟ್ರೀಯ ಮಹಿಳಾ ದಿನ ಅದ್ರ ಪರವಾಗಿ ಅವರ ಇಲ್ಲಿ ನಾವು ಎಲ್ಲರನ್ನೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದು ರಿಕ್ವೆಸ್ಟ್, ನಾನು ಸುಮ್ಮನೆ ಹೇಳ್ತಾ ಇಲ್ಲ. ಇದು ವರ್ಷಕ್ಕೊಂದ್ಸಲಿ ಅವಳನ್ನ ಆರೋಗ್ಯ ತಪಾಸಣೆಗೆ ಒಳಪಡಿಸಿ ಪೂರ್ತಿ. ಇತ್ತೀಚೆಗೆ ಬ್ಲಡ್ ಟೆಸ್ಟ್ ಅಲ್ಲಿ ನಮಗೆ ಸರ್ವಿಕಲ್ ಕ್ಯಾನ್ಸರ್ ಆಗಲಿ ಯಾವುದೇ ರೀತಿ ಕ್ಯಾನ್ಸರ್ ಬರೋದಕ್ಕೆ ಮುನ್ಸೂಚನೆ ಇನ್ನ 2-3 ವರ್ಷಕ್ಕೆ ಬರುತ್ತೆ ಅಂತ ಅನ್ನೋದಕ್ಕೆ ಮೊದಲೇ ತಿಳಿಯುವಂತಹ ಒಂದು ಟೆಕ್ನಾಲಜಿ ಡೆವಲಪ್ ಆಗಿದೆ ಪೂರ್ತಿ. ಒಂದು 25 ಇಯರ್ಸ್ ಆದ್ಮೇಲೆ ಅಥವಾ ಒಂದು 30 ಇಯರ್ಸ್ ಆದ್ಮೇಲೆ ಪ್ರತಿ ವರ್ಷನೂ ಕೂಡ ಅವಳ ಆರೋಗ್ಯ ತಪಾಸಣೆ ಮಾಡಿಸಿ ಅವಾಗ ಮುಂದೆ ಬರಬಹುದಂತ ಅನೇಕ ಕಾಯಿಲೆಗಳನ್ನ ತಡೆಗಟ್ಬೋದು. ಆಮೇಲೆ ಬ್ರೆಸ್ಟ್ ಕ್ಯಾನ್ಸರ್ ಆಗಲಿ ಅದೆಲ್ಲ ಇನಿಷಿಯಲ್ ಸ್ಟೇಜಲ್ಲಿ, ಸರ್ವಿಕಲ್ ಕ್ಯಾನ್ಸರ್ ಆಗಲಿ ಇನಿಷಿಯಲ್ ಸ್ಟೇಜಲ್ಲಿ ಅಂದ್ರೆ ಪ್ರಾರಂಭದಲ್ಲೇ ಅದನ್ನ ಐಡೆಂಟಿಫೈ ಮಾಡ್ಕೊಂಡ್ರೆ ಹುಷಾರಾಗ್ತಾಳೆ ಪೂರ್ತಿ. ನಾವು ಅದನ್ನ ಗಮನದಲ್ಲಿ ತಗೊಳ್ದಲೇನೆ ನಾವು ಕಂಪ್ಲೀಟ್ ನೆಗ್ಲೆಕ್ಟ್. ನಾನು ಎಷ್ಟೋ ಮನೆಗಳಲ್ಲಿ ನೋಡಿದೀನಿ, ಇದೆಲ್ಲ ಕೂಡ ಸಮಾರಂಭದಲ್ಲಿ ಫ್ಲವರಿಶ್ ಲ್ಯಾಂಗ್ವೇಜ್ಗಳೆಲ್ಲವೂ ಹೇಳ್ತಾರೆ ಪೂರ್ತಿಯಾಗಿ. ಆದ್ರೆ ನಿಜವಾಗಿ ಅವಳ ಆರೋಗ್ಯದ ಬಗ್ಗೆ ಎಷ್ಟು ಜನ ಗಮನ ವಹಿಸಿದ್ದಾರೆ ನಾವು ಅದನ್ನ ನೋಡ್ಕೋಬೇಕು. ಇದು ಬರೀ ಗಂಡಸರು ತಪ್ಪು ಅಂತ ನಾನು ಹೇಳಲ್ಲ, ಹೆಣ್ಣು ಕೂಡ ತಾನು ಉಳಿಸಿದಂಥ ದುಡ್ಡಲ್ಲಿ, ಎಲ್ಲೋ ಗಂಡ ಕೊಟ್ಟಿದ್ದಂಥದ್ದು ಅಥವಾ ತಾನೇ ಉಳಿಸಿದಂಥ ದುಡ್ಡಲ್ಲಿ ರೇಷ್ಮೆ ಸೀರೆ ತಗೋತೀನಿ, ಒಡವೆ ಮಾಡಿಸ್ಕೊಳ್ತೀನಿ ಅನ್ನೋ ಬದಲು ವರ್ಷಕ್ಕೊಂದ್ಸಲಿ ತಾನೇ ಸ್ವಪ್ರಯತ್ನದಿಂದ ಹೋಗಿ, ಅಥವಾ ನಾನು ಹೋಗ್ತಿದ್ದೀನಿ ಇವಾಗ, ನಾನು ಇವತ್ತು ಆರೋಗ್ಯ ತಪಾಸಣೆ ಕಂಪ್ಲೀಟಾಗಿ ಬೆಳಗ್ಗೆಯಿಂದ ಸುಮಾರು ಒಂದು ಮಧ್ಯಾಹ್ನ ತನಕ ಹಿಡಿಯತ್ತೆ ಅಷ್ಟೇ ಅದು. ಅದನ್ನ ನಾನು ಮಾಡಿಸ್ಕೊಳ್ತೀನಿ. ಅದಕ್ಕೆ ಪ್ಯಾಕೇಜಸ್ ಕೂಡ ಇದೆ, ಅದು ವಿಮೆನ್ ವೆಲ್ನೆಸ್ ಅಂತೆಲ್ಲ ಪ್ಯಾಕೇಜ್ ಇದೆ. ಅದು ಆರೋಗ್ಯ ತಪಾಸಣೆ ಮಾಡ್ಕೋತೀನಿ, ನನ್ನ ಹೆಲ್ತ್ ನಂದು, ನನ್ನ ಆರೋಗ್ಯ ನಂದು, ನಾನು ಆರೋಗ್ಯ ಚೆನ್ನಾಗಿದ್ರೆ ನಾನು ಇರಕ್ ಸಾಧ್ಯ, ನನ್ನ ಆರೋಗ್ಯ ಕೆಟ್ಟಿದ್ದಿನ ಯಾರೂ ನನ್ಗೆ ಆಗ ಬರೋದಿಲ್ಲ ಅನ್ನೋದನ್ನ ಈ ಒಂದು ಸತ್ಯವನ್ನ ಮನಸ್ಸಲ್ಲಿ ಇಟ್ಕೊಳ್ಬೇಕು. ಇದ್ರ ಜೊತೆಗೆ ಒಂದು 35 ವರ್ಷದ ನಂತರ ಒಂದು ಹೆಣ್ಣು ಅನುಭವಿಸುವಂತ ಒಂದು ನಾವೇನಂತ ಹೇಳ್ತೀವಿ, ಮೆನೋಪಾಸ್ ಪೀರಿಯಡ್ ಅಂತ ಹೇಳ್ತೀವಿ. ಮೆನೋಪಾಸ್ ಪೀರಿಯಡ್ ಇದೆ ಇವತ್ತೆಲ್ಲ. ಮೊದಲು ಈ ಪದ ಹೇಳಿದ್ರೆ ಎಲ್ಲರಿಗೂ ಅಯ್ಯೋ ಏನ್ ಈ ಪದ ಹೇಳ್ತಾರೆ ಅಂತ, ಬಟ್ ನಾನು ಧೈರ್ಯವಾಗಿ ಹೇಳ್ತೀನಿ ಅದನ್ನು. ಮೆನೋಪಾಸ್ ಪೀರಿಯಡ್ ಮುಟ್ಟು ನಿಲ್ಲುವಂತ ದಿನಗಳು ಇನ್ನೊಂದು 2-3 ವರ್ಷಕ್ಕೆ ನಿಲ್ಲುತ್ತೆ ಎನ್ನುವಾಗ ಅವಳ ಆರೋಗ್ಯದಲ್ಲಿ ಸಾಕಷ್ಟು ಏರುಪೇರುಗಳಾಗ್ತವೆ. ಹಾರ್ಮೋನ್ಸ್ ವೇರಿಯೇಷನ್ಸ್ ಅಲ್ಲಿ ಅದು ಅವಳಿಗೆ ಇಲ್ಲ ಇದ್ದಕ್ಕಿದ್ದಂಗೆ ಸಿಕ್ಕಾಪಟ್ಟೆ ಅಳು ಬರ್ಬೋದು, ಇಲ್ಲ ಇದ್ದಕ್ಕಿದ್ದಂಗೆ ಬೆವರು ಬರ್ಬೋದು, ಸುಸ್ತಾಗುತ್ತೆ. ಅದಕ್ಕೆ ಕಾರಣಗಳು ಅವಳಿಗೂ ಕೂಡ ಗೊತ್ತಿರಲ್ಲ. ನೀವಂತೀರ ಮನೆ ತಿನ್ನೋದು ತಿಂತಾಳೆ, ಉಣ್ಣೋದು ಉಣ್ತಾಳೆ, ಇದೇ ಇದು ಸುಸ್ತಾಗಿ ಮಲ್ಕೋತಿದ್ದಾಳೆ, 48 ದಿನಕ್ಕೆ ಒಂದೊಂದು ಹೇಳ್ತಾಳೆ ಅಂತ ಅಂದ್ಬಿಟ್ಟು ನೀವು ರೇಗ್ತೀರ. ಬಟ್ ಅವಳು ದೇಹದಲ್ಲಿ ಆಗ್ತಿರೋಂಥ ಯಾತನೆ ಅವಳಿಗೆ ಗೊತ್ತು. ಕಾಲು ನೋವು, ಸೊಂಟ ನೋವು, ಆಮೇಲೆ ಜೊತೆಗೆ ಮೂಳೆ ಸವೆತ. ಯಾಕೆಂದ್ರೆ ಕ್ಯಾಲ್ಸಿಯಂ ಅವಳ ದೇಹದಲ್ಲಿ ಏನಿತ್ತು ಅದು ಅವಳ ಮಕ್ಕಳನ್ನ ಅವಳು ಹೊಟ್ಟೆನಲ್ಲಿ ಇಟ್ಟು ಅವಳು ಪೋಷಿಸುವಾಗ ಅವಳ ಮೂಳೆಗಳಿಂದ, ಅವಳ ಹಲ್ಲುಗಳಿಂದ ಕೂಡ ಕ್ಯಾಲ್ಸಿಯಂನ ಎಳ್ಕೊಂಡ್ಬಿಟ್ಟಿರುತ್ತೆ ಪೂರ್ತಿಯಾಗಿ. ಅವಳ ದೇಹ ಎಂತದು ಅಂತಂದ್ರೆ ಮಗುನ ನಾನು ಬೆಳೆಸ್ಬೇಕು ಅಂತ ಅನ್ನೋದಕ್ಕೆ ಅವಳಿಂದಲೇ ಎಲ್ಲವನ್ನೂ ಎಳ್ಕೊಂಡಿರುತ್ತೆ. ಅವಳ ಹಲ್ಲು, ಅವಳ ಮೂಳೆಗಳಿಂದ ಕ್ಯಾಲ್ಸಿಯಂನ ಎಳ್ಕೊಂಡು ಅದು ಮಗುವಿಗೆ ಅದು ಕಾಂಟ್ರಿಬ್ಯೂಟ್ ಮಾಡಿರುತ್ತೆ ಪೂರ್ತಿ. ಹಾಗಾಗಿ ಅವಳಿಗೆ ಸಾಮಾನ್ಯವಾಗಿ ಮೆನೋಪಾಸ್ ಪೀರಿಯಡ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಅವಾಗ ಈ ಕ್ಯಾಲ್ಸಿಯಂ ಕೊರತೆಯಿಂದ ಮಂಡಿಗಳ ಸವೆತ, ಕಾಲುಗಳ ನೋವು ಎಲ್ಲವೂ ಶುರುವಾಗ್ಬಿಡುತ್ತೆ ಪೂರ್ತಿಯಾಗಿ. ಅದು ಒಂದೇ ಸಮುದ್ರ ಶುರುವಾಗ್ಬಿಡುತ್ತೆ. ಮನೆಯವ್ರಿಗೆ ಏನ್ ಅನ್ಸುತ್ತೆ, ತಿನ್ನೋದ್ ತಿಂತಿದ್ದಾಳೆ, ಉಣ್ಣೋದು ಉಣ್ತಿದ್ದಾಳೆ, ಇವಳಿಗೇನ್ ಕಾಯಿಲೆ ಅನ್ನೋ ಹಾಗೆ ಗಂಡಂಗೂ ಬೇಜಾರು, ಮಕ್ಳಿಗೂ ಬೇಜಾರು, ಎಲ್ಲರಿಗೂ ಬೇಜಾರು. ಯಾಕೆಂದ್ರೆ ಮಕ್ಕಳು ಆ ವಯಸ್ಸಿಗೆ ಸುಮಾರು ಅವಳಿಗೊಂದು 35 ಆಗೋ ಅಷ್ಟೊತ್ತಿಗೆ ಸುಮಾರು ಕಾಲೇಜಿಗೆ ಬಂದಿರ್ಬೋದು. ಅವ್ರಿಗೆ ಅವ್ರದೇ ಆದಂಥ ಮಾನಸಿಕ ಒತ್ತಡಗಳು, ಅವ್ರಿಗೆ ಸ್ಟಡಿ ಒತ್ತಡಗಳು ಎಲ್ಲವೂ ಇರ್ತವೆ. ಇದ್ರ ಮಧ್ಯೆ ತಾಯಿ ಹಿಂಗ್ ಮಲಗಿದಾಗ ಅವ್ರು ಸಿಟ್ಟು ಮಾಡ್ಕೊಂಡ್ರೆ ಇರ್ತಾರೆ, ಗಂಡ ಸಿಟ್ಟು ಮಾಡ್ಕೊಂಡ್ರೆ ಇರ್ತಾರೆ, ಯಾರ ಕೈನಲ್ಲಿ ಹೇಳ್ಕೊಳ್ಬೇಕು ಅದನ್ನೆಲ್ಲವನ್ನು ಕೂಡ್ಕೊಳ್ತಾರೆ. ಹಾಗಾಗಿ ಮನೆಯವ್ರಿಗೆ ಇದ್ರ ಬಗ್ಗೆ ಪರಿಜ್ಞಾನ ಇದ್ರೆ ಅಟ್ಲೀಸ್ಟ್ ಅವಳು ಮಾನಸಿಕವಾಗಿ ಅವಳಿಗೆ ಒಂದು ಧೈರ್ಯವನ್ನ ತುಂಬಿ, ಈ ಒಂದು ಸ್ಟೇಜ್, ಈ ಒಂದು ಪೀರಿಯಡ್ ಎಲ್ಲ ಹೆಂಗಸರಲ್ಲೂ ಬರುತ್ತೆ, ನೀವು ಸ್ವಲ್ಪ ಅನುಸರಿಸ್ಕೋಬೇಕು. ಅವಳು ಇದಕ್ಕೆ ಅವಳಿಗೆ ಕಾರಣವೇ ಗೊತ್ತಿರಲ್ಲ, ಇದಕ್ಕಿದ್ದಂಗೆ ಅಳ್ತಾಳೆ, ವಿಪರೀತ ಅಳ್ತಾಳೆ, ವಿಪರೀತ ಸುಸ್ತು ಅಂತಾಳೆ, ಎಲ್ಲೋ ನೋವು, ದಿನಕ್ಕೊಂದೊಂದ್ ಕಡೆ ನೋವು, ಅದೆಲ್ಲವೂ ಕೂಡ ಮೆನೋಪಾಸ್ ಪೀರಿಯಡ್ ನಲ್ಲಿ ಆಗ್ತಾ ಇರತ್ತೆ. ಇದ್ರ ಬಗ್ಗೆ ಮನೆಯವರೆಲ್ಲ ಕೂಡ ಅರ್ಥಕೊಂಡು ಪೂರ್ತಿಯಾಗಿ ಅವಳಿಗೆ ಕೊಡ್ಬೇಕಾದಂಥ ಸಪೋರ್ಟು, ಒಂದು ನಾವೇ ಅವಳ ಆರೋಗ್ಯದ ಬಗ್ಗೆ ಕಾಳಜಿ, ಇದನ್ನೆಲ್ಲ ಕೊಟ್ರೆ ನಿಮ್ಮನೆ ಪ್ರೇಮಮಯಿ ನಿಮ್ಮಲ್ಲಿ ಉಳ್ಕೋತಾಳೆ, ನಿಮ್ಮನೆ ಕರುಣಾಮಯಿ ತಾಯಿ ತಂದೆನ ತಪ್ಪಿದಾಕೆ ಎಲ್ಲರೂ ಇರ್ತಾರೆ ಪೂರ್ತಿಯಾಗಿ. ಇದೇನು ಇಲ್ದಲೇನೆ ಉದಾಸೀನ ಮಾಡ್ತು ಅಂತಂದ್ರೆ ಅವಳು ಮನೆಯಿಂದ ಖಾಲಿ ಆಗ್ತಾಳೆ ಅಂತ ಎಷ್ಟೋ ಇನ್ಸ್ಟೆನ್ಸಸ್ ನಾವು ನೋಡಿದೀವಿ. ಆಮೇಲೆ ಮನೆಯಲ್ಲ ಅನಾಥ ಆಗ್ಬೇಕಾಗುತ್ತೆ.
ಇದು ಮನೆಯವ್ರ ಒಂದ್ ಜವಾಬ್ದಾರಿ ಅಲ್ಲ, ಹೆಣ್ಣು ತನ್ನ ತನ್ನ ಬಗ್ಗೆ ತಾನೇ ಗೌರವಿಸ್ಕೋಬೇಕು ಅಂದ್ರೆ ಮೊದಲು ಅವಳ ಆರೋಗ್ಯವನ್ನ ಸರಿಯಾಗಿ ಇಟ್ಕೋಬೇಕು. ತಪಾಸಣೆ ಆಗ್ಲಿ ಯಾವುದೇ ಆಗ್ಲಿ ಅದನ್ನ ಒಂದು ನ್ಯೂಟ್ರಿಷನ್ ಫ್ಯಾಕ್ಟ್ಸ್ ತಿಳ್ಕೊಂಡಿರ್ಬೇಕು. ಜೊತೆಗೆ ತಾನು ಏನ್ ಮಾಡಕ್ ಸಾಧ್ಯ ಅದನ್ನ, ನಾನು ಎಲ್ಲಾ ಕೆಲಸನೂ ನಾನೇ ಮಾಡ್ಬಿಡ್ತೀನಿ, ನಾನು ಕಾರ್ಯೇಶು ದಾಸಿ, ನಾನು ಬೆಳಗ್ಗೆ ಸಾಯಂಕಾಲ ತನಕ ಒಬ್ರಿಗೊಂದು ಕೆಲಸ ಹೇಳಲ್ಲ, ಎಲ್ಲ ನಾನೇ ಮಾಡ್ತೀನಿ, ಬೇಡ ಮಕ್ಳು ಕಲ್ಸಿ ಅವ್ರಿಗೆ, ಇಲ್ಲ ಗಂಡಗೊಂದು ಕೆಲಸ ಹೇಳಿ ಮಾಡ್ಲಿ ಪೂರ್ತಿ ಇದನ್ನ, ನೀವು ಕೂಡ ನಿಮ್ಮ ಆರೋಗ್ಯ ನಿಮ್ಮ ಸಂತೋಷವನ್ನ ನಿಮ್ಮ ಕೈನಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತವ. ದಯವಿಟ್ಟು ಕ್ಷಮಿಸಿ, ನಾನು ಈ ಮಾತನ್ನ ನೇರವಾಗಿ ಹೇಳಿದ್ದೀನಿ. ಯಾಕೆ ಅಂದ್ರೆ ಇದು ನಿಜವಾಗಿ ಪ್ರಾಕ್ಟಿಕಲ್ ಆಗಿ ನಾವು ಹೆಣ್ಣನ್ನ ಗೌರವಿಸುವಂಥದ್ದು, ಹೆಣ್ಣಿಗೆ ನಾವು ಮಾಡ್ಬೇಕಾದಂತ ಒಂದು ಏನ್ ಹೇಳ್ತೀವಿ ಅದನ್ನ ದೊಡ್ಡ ಸನ್ಮಾನ, ಬರೀ ಸನ್ಮಾನ, ಇದು ದೊಡ್ಡ ಸನ್ಮಾನ ನಾವು ಮಾಡೋದು. ಇಲ್ಲ ಅವಳು ಬರ್ಡೇ, ಇಲ್ಲ ಯಾವ್ದಾರ ಒಂದ್ ಪರ್ಟಿಕ್ಯುಲರ್ ಡೇ ಇಟ್ಕೊಳ್ಳಿ. ಖಂಡಿತವಾಗಿ ಈಗಾಗಲೇ ಅಡ್ಡ ಬಂದ್ರು ನನ್ಗೆ ಈ ಮಾತು ಬೇಡ ಅಂತ, ಬಟ್ ನಾನು ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ಬೇಜಾರು ಮಾಡ್ಕೋಬೇಡಿ ಅದನ್ನ, ಇದ್ರ ಬಗ್ಗೆ ಗಮನ ಹರಿಸಿ ಅಟ್ಲೀಸ್ಟ್ ಒಂದ್ಸರಿ ಯಾವಾಗಾದ್ರೂ ಯೋಚನೆ ಮಾಡಿ, ನನ್ನ ಹೆಂಡತಿನ ಕರ್ಕೊಂಡೋಗಿ ನಾನು ಆರೋಗ್ಯ ತಪಾಸಣೆ ಮಾಡಿಸ್ಬೇಕು, ಅವಳು ಚೆನ್ನಾಗಿರ್ಬೇಕು ಅಂತ ಅನ್ನೋದನ್ನ ಇಷ್ಟು ಹೇಳೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ನನ್ನ ಧನ್ಯವಾದ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ಚಾಣಕ್ಯ ಹೇಳ್ತಾನೆ, ಯುದ್ಧ ಭೂಮಿಯಲ್ಲಿ ಸೋತವನು ಮತ್ತೆ ಗೆಲ್ಲಬಹುದು, ಆದ್ರೆ ಮನಸ್ಸಿನಿಂದ ಸೋತೋರು ಮತ್ತೆ ಯಾವತ್ತೂ ಗೆಲ್ಲೋಕೆ ಸಾಧ್ಯವಿಲ್ಲ. ನಿಮ್ಮ ಆತ್ಮವಿಶ್ವಾಸ ನಿಮ್ಮ ದೊಡ್ಡ ಆಸ್ತಿ. ನೀವು ಹಣ, ಅಧಿಕಾರ ಮತ್ತು ಗೌರವ ಗಳಿಸೋಕೆ ಬಯಸಿಯೂ ಸೋತ್ರೆ ಆಗ ನಿಮ್ಗೆ ವಿಶ್ವದ ಶ್ರೇಷ್ಠ ಶಿಕ್ಷಕರ ಮಾರ್ಗದರ್ಶನ ಬೇಕಾಗುತ್ತೆ. ಅವರ ತಂತ್ರಗಳು ನಿಮ್ಗೆ ಬೇಕಾದ್ದನ್ನ ಸಾಧಿಸೋಕೆ ಸಹಾಯ ಮಾಡುತ್ತೆ.